ಭಾಳ ದೊಡ್ಡ ಪ್ರಶ್ನೆ ಮೇಡಮ್ ಅದು. ಯಾರಿಗೇ ಆಗಲಿ ತಂದೆ ತಂದೆನೇ, ಪ್ರತಿಯೊಬ್ಬರ ಮಕ್ಳಿಗೂ ಅವ್ರ ತಂದೆನೇ ಹೀರೋ, ಅವ್ರು ಯಾರು ಅಂತಂದಲ್ಲ. ಸೊ ನಾವು ಸತತವಾಗಿ 7 ದಿವಸ 8 ದಿವಸ ಸಣ್ಣದೊಂದು ಚೆಸ್ಟ್ ಪೇಯ್ನು, ನಾರ್ಮಲ್ ಕಂಜೆಷನ್ ಅಂತ ಅಂದ್ಬಿಟ್ಟು ನಾವು ಸೇರಿಸಿದ್ವಿ. ಅವ್ರಿಗೂ ಗೊತ್ತಿರಲಿಲ್ಲ ಅನಿವಾರ್ಯತೆ, ಅಥವಾ ನಮಗೂ ಅಂದ್ಕೊಂಡಿರಲಿಲ್ಲ, ಮಾಮೂಲಿ ಇರ್ತದೆ ಅಂತ ಅಂದ್ಬಿಟ್ಟು ಹೋಗಿದ್ದು. ಮಧ್ಯದಲ್ಲಿ ಒಂದು ಸ್ವಲ್ಪ ಭಾಳ ಗಂಭೀರವಾಗಿ ಆಗಿತ್ತು. ಸೊ ಈಗ ಒಂದು 2-3 ಡೇಸಿಂದ ಚೇತರಿಸ್ಕೊಂಡಿದ್ರು. ಸೊ it's a multiple disorder ಆಗಿರೋದ್ರಿಂದ ಸೊ ಅನಿವಾರ್ಯತೆ ಇವತ್ತು ಬೆಳಗ್ಗೆ 9:30ಗೆ ಆಯಿತು ಮೇಡಮ್.
ಸರ್, ತುಂಬಾ ಜನ ಗೆಸ್ಟ್ಗಳನ್ನ ಮಾತಾಡಿಸ್ತಾ ಇದ್ದಾಗ ಹೇಳ್ತಕ್ಕಂಥದ್ದು ಒಂದೇ ಮಾತು, ಅಂದ್ರೆ ಕಲಾವಿದರು ಏಜ್ ಆದಂತ ಸಂದರ್ಭದಲ್ಲಿ ತುಂಬಾ ಜನರು ಮನೆಯಲ್ಲಿ ಸರಿಯಾಗಿ ನೋಡ್ಕೊಳ್ಳಲ್ಲ ಅಂತ. ಆದ್ರೆ ಪುಟ್ಟ ಮಗು ತರ ಟ್ರೀಟ್ ಮಾಡ್ತಾ ಇದ್ರು, ಪುಟ್ಟ ಮಗು ತರ sarigama viji ನೋಡ್ಕೊಂಡ್ರು ಅವ್ರ ಮಕ್ಕಳು ಅಂತ ನಿಮ್ಮನ್ನೆಲ್ಲರನ್ನೂ ಕೂಡ ತುಂಬಾ ಪ್ರೌಡ್ ಫೀಲ್ ಆಗಿ ಮಾತಾಡ್ತಾ ಇದ್ರು ಕೆಲ ಸೆಲೆಬ್ರಿಟಿಗಳು. ಏನ್ ಹೇಳ್ತೀರಿ ಸರ್?
ಅದೇನೋ ಮೇಡಮ್, ತಂದೆ ಅಲ್ವಾ ಮೇಡಮ್, ನಮ್ಮನ್ನೆಲ್ಲ ಕಷ್ಟಪಟ್ಟು ಸಾಕಿ ಬೀದಿ ಬೀದಿಲಿ ನಾಟಕ ಆಡಿ ಇವೆಲ್ಲ ಒಳ್ಳೆ ಎಜುಕೇಷನ್ ಕೊಟ್ಟಿದ್ದಾರೆ.
ಎಲ್ಲಿ ಅಂತ್ಯ ಸಂಸ್ಕಾರ ಸರ್, ಯಾವಾಗ?
ಮೇಡಮ್? ಅದೇ ಇವತ್ತು ಮನೇಲಿ ಇರ್ತೀವಿ. ಸೊ ನಾಳೆ 10 to 11:30 Ravindra Kalakshetra, ಅದಾದಮೇಲೆ ಚಾಮರಾಜಪೇಟೆ ಇದು ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ.
ಏನಾದರೂ ಆಸೆ ಇತ್ತು ಸರ್ ಅವ್ರು ಕೊನೆಯದಾಗಿ ಏನಾದರೂ ಮಾಡಬೇಕು?
ಇಲ್ಲ ಸರ್, ಆ ಥರ ಎಲ್ಲ ಏನು ಅಲ್ಲವರೆಗೂ ಏನೂ ಇಟ್ಕೊಳ್ಳಿಲ್ಲ. ಅವ್ರಲ್ಲಿ ಯಾರಿದೆ ಅವ್ರು ಯಾವ ರೀತಿ ಹೇಳಿದ್ದಾರೆ, ಸೊ ನಾವು ಅವರು ಒಂದು ಮಾತು ಕೊನೆಗಾಲದಲ್ಲಿ ಮಾತಾಡಿರ್ತಕ್ಕಂಥದ್ದು ಅವ್ರಿಗೆ ಏನು ಬೇಕು ಎಲ್ಲ ರೀತಿಲಿ ನಾವು ನೋಡ್ಕೊಂಡಿದ್ದೀವಿ ಸರ್. ನನ್ನ ಕೈಯಲ್ಲಿ ಒಬ್ಬ ಮಗನಾಗಿ ನಾವಿಬ್ಬರು, ನಾನು ನನ್ನ ತಮ್ಮ ಇಬ್ಬರು, ಅವರು ಪ್ಲಸ್ ನಮ್ಮ ಇಡೀ ಕುಟುಂಬದವರು, ನಮ್ಮ ಮಾವಂದರು, ನಮ್ಮ ವೇಣುಗೋಪಾಲ್ ಅವರು, ನಮ್ಮ ಅತ್ತೆದಿರು, ಇಡೀ ಕುಟುಂಬದವರು ಅವ್ರಿಗೆ ಎಲ್ಲ ರೀತಿಲೂ, because he is a very lovely person, very jovial. ಇವತ್ತವರೆಗೂ ಒಬ್ಬ ತಂದೆಯಾಗಿ ಹೊಡೆಯೋದಲ್ಲ, ಬೈಯೋದು ಕೂಡ ಇಲ್ಲ. ನಾವು ಫೇಲ್ ಆದರೂ ಕೂಡ ನೆಕ್ಸ್ಟ್ ಟೈಮ್ ಮಾಡುವಂಥ. So is a big motivator in my life. So
ಲಾಸ್ಟಿಗೆ ಯಾರ ಜೊತೆ ಮಾತಾಡಿದ್ರು ಸರ್ ಹಾಸ್ಪಿಟಲ್?
ನನ್ನ ಜೊತೆ.
ಎಲ್ಲರೂ ದುಃಖ ಪಡುವಂಥ ವಿಷಯನೇ. ಒಬ್ಬ ಚಿತ್ರರಂಗದ ಒಂದು ಕೊಂಡಿ, ಈ ಕಡೆ ಆರ್ಟಿಸ್ಟ್ಗಳಿರ್ಬೋದು, ಟೆಕ್ನಿಷಿಯನ್ಸ್ ಇರ್ಬೋದು, ಮತ್ತು ರಂಗಕರ್ಮಿಗಳಿರ್ಬೋದು, ಎಲ್ಲರಿಗೂ ಒಂದು ಕೊಂಡಿಯಾಗಿದ್ದರು. ಮತ್ತು ಅವರ ಒಂದು ಕೆಲಸದಲ್ಲಿ ತಾಳ್ಮೆ ಮತ್ತು ಟೆಕ್ನಿಕಲಿ ವೆರಿ ಮಚ್ ಆ ಪ್ರೌಢಿಮೆ ಇತ್ತು ಅವರಲ್ಲಿ. ರಂಗಭೂಮಿಯಲ್ಲಿರ್ಬೋದು, ಸುಮಾರು ನೂರಾರು ನಾಟಕಗಳು ಮಾಡಿಸಿದ್ದಾರೆ. ಮತ್ತು ಒಬ್ಬ ಕಲಾವಿದರಾಗಿ, ಒಬ್ಬ ನಿರ್ದೇಶಕರಾಗಿ ಬಹಳ ಮೆಚ್ಯೂರ್ಡ್ ಪರ್ಸನ್ ಅವರು. ಇವತ್ತು ಕೆಲವು ವಯೋಸಹಜ ಕಾಲಗಳಿಂದ ಹೋಗಿದ್ದಾರೆ. ಸೊ
ಹಾಸ್ಪಿಟಲ್ ಭೇಟಿ ಆದಾಗ ಏನು ಮಾತಾಡೋದು?
ಇಲ್ಲಿ ಮಾತಾಡೋಕ್ಕಾಗಿಲ್ಲ, ಮಾತಾಡೋ ಸ್ಟೇಜಲ್ಲಿ ಇರಲಿಲ್ಲ. ಬಟ್ ರೆಸ್ಪಾಂಡ್ ಮಾಡ್ತಾಯಿದ್ರು, ಮಾತಾಡೋಕೆ ಟ್ರೈ ಮಾಡ್ತಾಯಿದ್ರು, ಬಟ್ ರೆಸ್ಪಾಂಡ್ ಮಾಡ್ತಾಯಿದ್ರು. ನಮ್ಮ ಹೆಸರು
ಆರೋಗ್ಯವಾಗಿದ್ದಾಗ ನೀವು ಯಾವಾಗ ಭೇಟಿಯಾಗಿದ್ರಿ ಸರ್?
ಅವಾಗ ಹಾಫ್ ಅನ್ ಅವರ್ ಮೀಟ್ ಮಾಡ್ತಾಯಿದ್ದೆ, ಯಾವುದೋ ಫಂಕ್ಷನ್ಗಳಲ್ಲಿ ಅಥವಾ ಮನೆಯಾಗ ಮೀಟ್ ಮಾಡ್ತಾಯಿದ್ದೆ. ಕೊನೆ ಭೇಟಿ ಒಂದು 3-4 ತಿಂಗಳಾಗಿತ್ತು ಮೇಡಮ್. ಅದು ಒಂದು ಮೀಟಿಂಗಲ್ಲಿ ಮೀಟ್ ಮಾಡೋ ಒಂದು ನಮ್ಮ ಚಿತ್ರರಂಗದ ಹೋಮ ಮಾಡಿದ್ರಲ್ಲ, ಆ ಟೈಮಲ್ಲಿ ಸ್ವಲ್ಪ ವೀಕ್ ಆಗಿದ್ದರು, ಬಟ್ ಚೆನ್ನಾಗಿ ಮಾತಾಡಿದ್ರು. ಬಟ್ ನಮ್ಮ ಒಬ್ಬ ತುಂಬ ಆತ್ಮೀಯನಾಗಿ ಕೆಲವು ಸಲಹೆ ಸೂಚನೆಗಳನ್ನ ಕೊಡ್ತಾಯಿದ್ರು. ಸೊ ನಿರ್ಮಾಣ ಮಾಡೋ ಟೈಮಲ್ಲಿ ನನಗೆ ಹುಷಾರಪ್ಪ, ಚಿತ್ರರಂಗ ಅಷ್ಟು ಈಸಿ ಅಲ್ಲ ಅಂದ್ಕೊಂಡಷ್ಟು ಸ್ವಲ್ಪ ಹುಷಾರಾಗಿ ಇದು ಮಾಡುವಂತ ಒಬ್ಬ ಅಣ್ಣನಾಗಿ ನಮಗೆ
ಸಿನಿಮಾ ಜೊತೆಗೆ ನಿಮಗೆ ತುಂಬ ಹತ್ರ.
ಹೌದೌದು, ಚೆನ್ನಾಗಿದೆ ಮೇಡಮ್. ಏನು ಮಾಡೋದು, ದುರಾದೃಷ್ಟ.
ಒಂದು ಒಡನಾಟ ಯಾವುದಾದ್ರೂ ಹಂಚ್ಕೊಳ್ಳೋದಾದರೆ ಅವರ ಬಗ್ಗೆ, ಸಿನಿಮಾ ರಂಗ.
ಅವ್ರ ಬಗ್ಗೆ ನಾವು ಮೈಸೂರಲ್ಲಿ ಅಣ್ಣ ಅವರು ಸಿನಿಮಾ ಮಾಡುವಾಗ ಒಟ್ಟಿಗೆ ಒಂದೇ ರೂಮಲ್ಲಿ ಇರ್ತಾಯಿದ್ವಿ. ಆ ಟೈಮಲ್ಲೂ ಕೆಲವು ಬುದ್ಧಿವಾದ ಹೇಳೋರು, ತುಂಬ ಸಿನಿಮಾಗಳಲ್ಲೂ ಹುಷಾರಾಗಿರ್ಬೇಕಪ್ಪ ಅಂತ ಮಾಡ್ತಾ, ಬಟ್ ಆ ಒಂದು ಸಿನಿಮಾಗೆ ಸಂಬಂಧಪಟ್ಟಾಗ ಚರ್ಚೆ ಮಾಡ್ತಾಯಿದ್ವಿ ಅಷ್ಟೇ ಮೇಡಮ್.
ನಾವು ಅವರು ಒಡನಾಟ ಅಂದರೆ ನಾವು HALಲ್ಲಿದ್ದು, ಅವರು HALಲ್ಲಿದ್ದರು. ನಮ್ಮದು ಅವ್ರದ್ದು ಎದುರು ಮನೆಯೇ ಇದ್ದಿದ್ದು. ಪ್ರತಿದಿನ ಅವ್ರ ಮನೆಯಲ್ಲೇ ಇರ್ತಾಯಿದ್ವು, ಆಟ ಆಡೋದು ಮಾಡೋದು ಎಲ್ಲ. ಅಲ್ಲಿ NTM school ಅಂತ ಇತ್ತು, ಕನ್ನಡನೇ, ಅವಾಗ ಇಂಗ್ಲೀಷ್ ಯಾವುದೂ ಇರಲಿಲ್ಲ. ಅವ್ರ ತಂದೆಯವರು HALಲ್ಲಿದ್ದರು. 12ನೇ ವಯಸ್ಸಿಗೆ ಇವ್ರಿಗೆ ನಾನು ಒಂದು ಚಿತ್ರರಂಗಕ್ಕೆ ಸೇರಬೇಕು ಅಂತ ಭಾಳ ಆಸೆ ಇತ್ತು. ಆವಾಗ HALಲ್ಲಿ ಒಂದು ನಾಟಕ ಆಯಿತು, ಘಟೋದ್ಗಜ ಅಂತ. ಆ ಘಟೋದ್ಗಜದಲ್ಲಿ ಇವರು ಪಾರ್ಟ್ ಮಾಡಿದ್ದಕ್ಕೆ ಪ್ರತಿಯೊಬ್ಬರಿಗೂ ಇಷ್ಟ ಆಯಿತು, ತುಂಬ ಚೆನ್ನಾಗಿ ಆಡ್ದ. ಆಮೇಲೆ ಚಿತ್ರರಂಗದಲ್ಲಿ ಒಬ್ರು ಯಾರು ಡೈರೆಕ್ಟ್ರು ನೋಡಿ ಅವ್ರನ್ನ ಕರೆಸಿ, ಬಾಪ ನೀನು ನಮ್ಮ ಇದಕ್ಕೆ ಬರಬೇಕು, ಫಿಲಮ್ ಇದಕ್ಕೆ ನಿಮಗೆ ಒಂದು ಚಾನ್ಸ್ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಸ್ಕ್ರಿಪ್ಟ್ ಬರೆಯೋದು ಮಾಡೋದು ಎಲ್ಲ ಆಯಿತು. NGFಲ್ಲಿ 76ಅಲ್ಲಿ ಅಪಾಯಿಂಟ್ಮೆಂಟ್ ಆಯಿತು. ನಾವು ಅವರು ಒಟ್ಟಿಗೆ ಅಪಾಯಿಂಟ್ಮೆಂಟ್ ಅದು. NGFಲ್ಲಿ ಅವ್ರಿಗೇನೆಂದರೆ NGF, ITI, HL ಈ ವರ್ಷಕ್ಕೊಂದ್ಸಲ ಕಾಂಪಿಟೇಷನ್ ಮಾಡೋರು. ಅದರಲ್ಲಿ ನಮ್ಮ NGF ಮೊದಲನೇ ಸ್ಥಾನ ಬರೋದು. ಇವರು ಫ್ಯಾಕ್ಟ್ರಿ ಬಿಡ್ತೀನಿ ಅಂದರು, ನನಗೆ ತುಂಬ ಕೆಲಸ ಇದೆ ಚಿತ್ರರಂಗದಲ್ಲಿ ಹೋಗಿ, ಆದ್ರೂ NGF ಅವ್ರು ಬಿಟ್ಟಿಲ್ಲ, ನೀವು ಬೇಕು ಅಂತ. ಆಗ ಅವ್ರು ಏನು ಮಾಡಿದ್ರು, ಕಡೆಗೆ ರಿಸೈನ್ ಮಾಡಿ ಸ್ಟಾರ್ಟ್ ಮಾಡಿದ್ರು. ಆಮೇಲೆ ಸಂಸಾರದಲ್ಲಿ sarigama viji ಅಂತ ನಾಟಕ ಶುರು ಆಯಿತು, ಭಾಳ ಪ್ರಸಿದ್ಧ ಆಯಿತು. 1650 ಮೇಲೆ ನಾಟಕ ಮಾಡೋರೆ ದಾಖಲೆ ಆಗೋಯ್ತು. ಆ ನಾಟಕದಲ್ಲಿ ನಮ್ಮ ದೇವೇಗೌಡರು ಬಂದಿದ್ದರು, ದೊಡ್ಡ ದೊಡ್ಡ ಕಲಾವಿದರುಗಳು, ಉಮಾಶ್ರೀ ಅವರು, ಆಮೇಲೆ ಭವ್ಯವರು ಮೊದಲನೇ ನಾಟಕದಲ್ಲಿ ಭವ್ಯ ಮಾಡಿದ್ದಾರೆ ಉಮಾಶ್ರೀ ಅವರು. ಆಮೇಲೆ ಇವರು ನಾಟಕ ಒಂದೇ ನಾಟಕ, ಇದು ರೆಕಾರ್ಡ್ ಬೇರೆ ಎಲ್ಲೂ ಆಗಿಲ್ಲ ಈ ಥರ ರಂಗಭೂಮಿನಲ್ಲಿ. ತಿರ್ಗಾ ಸ್ಕ್ರಿಪ್ಟ್ ಬರೆಯೋದು ರಾತ್ರಿ 1 ಗಂಟೆವರೆಗೂ 2 ಗಂಟೆವರೆಗೂ. ತಿರ್ಗಾ ಅವ್ರಿಗೇನೆಂದರೆ ತುಂಬ ಆಸೆ ಇತ್ತು, ಎಲ್ಲ ಹೊಸ ಕಲಾವಿದರು ಬರಬೇಕು ಅಂತ. ಇವ್ರದ್ದು ನೋಡಿಬಿಟ್ಟು ಪ್ರಭಾಕರ್ ಅವರು 4-5 ಪಿಕ್ಚರ್ಗಳಿಗೆ ನೀನೇ ವಿಜಿ ಮಾಡಬೇಕು ಅಂತ ಹೇಳಿ ವಿಜಿ ಪ್ರಭಾಕರ್ ಜೊತೆಗೆ ನಾವು ಕೂಡ ಫೋಟೋಗ್ರಫಿ ಮಾಡಿದ್ವಿ ಅವ್ರ ಜೊತೆಗೆ. ಇವತ್ತಿನ ದಿನ ಅವರು ಇಲ್ಲ, ವಿಜಿ ಅವರು 1ನೇ ತಾರೀಕು ಭಾಳ ಸಂಭ್ರಮದಿಂದ ಹೊಸ ವರ್ಷ ಆಚರಣೆ ಮಾಡಿದ್ದಾರೆ. ಆಮೇಲೆ ಇದ್ದಕ್ಕಿದ್ದಂಗೆ ಲಂಗ್ಸ್ ಕ್ಯಾನ್ಸರು ವಾಟ್ರ್ ತುಂಬ್ತಂತ ಹೇಳಿದರು. ಆವಾಗ ಆರೋಗ್ಯ ಅವ್ರಿಗೆ ಸ್ವಲ್ಪ.
ನೀವು ಆಸ್ಪತ್ರೆಗೆ ಭೇಟಿ ನೀಡಿದ್ರಾ ಸರ್?
ನಾನು ಭೇಟಿ ನೀಡಬೇಕಾದ್ರೆ ನಮ್ಮ ಸ್ನೇಹಿತರು ವಿಶ್ವನಾಥ್ಗೆ ಹೇಳಿದೆ. ವಿಶ್ವನಾಥ್ ಹೇಳಿದ್ರೆ ಹೋಗಬೇಡಿ, ಇವತ್ತು ಬೆಳಿಗ್ಗೆ ಹೋಗಬೇಕು ಅಂತ ಇದೆ, ನೀನೇ ಚೇತರಿಸ್ತಾ ಇದ್ರು, ಚೆನ್ನಾಗೇ ಇದ್ದಾರೆ, ಮಾತಾಡ್ತಾ ಇದ್ದಾರೆ ಅಂದರು. ಇವತ್ತು ಬೆಳಗ್ಗೆ ಹೋಗ್ತಾ ಇದ್ದೀನಿ, ಅಷ್ಟೊತ್ತಿಗೆ ನಮ್ಮ ಅನಂತ್ ಅವರು ಹೇಳಿದ್ರು ಹೋಗಬೇಡಿ, ನೋ ಮೋರ್ ಈಗ ಅವ್ರದ್ದು.